ನಿಮಗೆಲ್ಲ basava sanskriti ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಸತ್ಯಕ್ಕನವರ ವಚನ. ವಚನ ಇಂತಿದೆ: ಏಕೆನ್ನ ಭಾರದ ಭವಂಗಳಲ್ಲಿ ಬರಿಸಿದೆ, ಏಕೆನ್ನ ಭಾರದ ಭವಂಗಳಲ್ಲಿ ಬರಿಸಿದೆ, ಏಕೆನ್ನ ಘೋರ ಸಂಸಾರದಲ್ಲಿರಿಸಿದೆ, ಏಕೆನಗೆ ಕರುಣಿಸಲೊಲ್ಲದೆ ಕಾಡಿಹೆ, ಏಕೆ ಹೇಳ ಎನ್ನ ಲಿಂಗವೇ, ಆನು ಮಾಡಿದ ತಪ್ಪೇನು, ಸಾಕಲಾಗದೆಂದು ಆಕೊತ್ತಿ ನೂಕಿದಡೆ, ಏಕೆ ನಾ ನಿಮ್ಮ ಬಿಡುವೆ ಶಂಭು ಜಕ್ಕೇಶ್ವರ. ಶರಣೆ ಸತ್ಯಕ್ಕನವರದು ಕಸ ಹೊಡೆಯುವ, ಸ್ವಚ್ಛಗೊಳಿಸುವ ಕಾಯಕ. ಅವರ ಇಪ್ಪತ್ತೇಳು ವಚನಗಳು ಇವತ್ತು ನಮಗೆ ಲಭ್ಯವಿವೆ. ಸತ್ಯಕ್ಕನವರ ಊರು ಹಿರೇಜಂಬೂರು, ಶಿರಾಳಕೊಪ್ಪ ಹತ್ತಿರ, ಶಿವಮೊಗ್ಗ ಜಿಲ್ಲೆ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಈ ವಚನದಲ್ಲಿ ಹನ್ನೆರಡನೇ ಶತಮಾನದ ಶರಣೆಯಾದ ಸತ್ಯಕ್ಕ ತಾಯಿ ತನ್ನ ನೋವನ್ನ, ಬದುಕಿನ ಪ್ರಶ್ನೆಗಳನ್ನ ಮತ್ತು ಶಿವಭಕ್ತಿಯ ಅಂತರಂಗವನ್ನ ಬಹಳ ಭಾವಪೂರ್ಣವಾಗಿ ವ್ಯಕ್ತಪಡಿಸುತ್ತಾಳೆ. ಏಕೆನ್ನ ಭಾರದ ಭವಂಗಳಲ್ಲಿ ಬರಿಸಿದೆ ಎಂದರೆ, ನಾನು ಜನ್ಮ ಜನ್ಮಗಳಿಂದ ದುಃಖ, ಕಷ್ಟ, ಅಜ್ಞಾನಗಳಿಂದ ತುಂಬಿದ ಈ ಸಂಸಾರದಲ್ಲಿ ಮತ್ತೆ ಹುಟ್ಟಬೇಕಾದದ್ದೇಕೆ? ಸತ್ಯಕ್ಕ ಇಲ್ಲಿ ದೇವರನ್ನೇ ಪ್ರಶ್ನಿಸುತ್ತಾಳೆ, ನೀನು ಸರ್ವಶಕ್ತ ಆಗಿದ್ದರೂ ನಾನೇಕೆ ಈ ದುಃಖದ ಚಕ್ರದಲ್ಲಿ ಮತ್ತೆ ಸಿಕ್ಕಿಕೊಳ್ಳಬೇಕು? ಏಕೆನ್ನ ಘೋರ ಸಂಸಾರದಲ್ಲಿರಿಸಿದೆ ಅಂದರೆ, ಈ ಅಂಧಕಾರದ ಅಶಾಂತಿಯ ಸಂಸಾರದಲ್ಲಿ ನನ್ನನ್ನು ಬದ್ಧಳನ್ನಾಗಿ ಮಾಡಿದ್ದೇಕೆ? ಅವಳು ಹೇಳುವ ಅರ್ಥ, ಜೀವವು ಅಜ್ಞಾನದಿಂದ ಬಂಧಿತನಾದಾಗ ದೇವರ ಅನುಗ್ರಹವಿಲ್ಲದೆ ನೆಮ್ಮದಿ, ಬದುಕಿನಲ್ಲಿ ಶಾಂತಿ ಸಾಧ್ಯವಿಲ್ಲ. ಏಕೆನಗೆ ಕರುಣಿಸಲೊಲ್ಲದೆ ಕಾಡಿಹೆ ಅಂದರೆ, ದಯೆಯಾದರೂ ತೋರಿಸದೆ ನನ್ನ ಮನಸ್ಸಿನಲ್ಲಿ ಈ ವ್ಯಥೆಯನ್ನು ಯಾಕೆ ಉಂಟು ಮಾಡಿದೆ? ಇಲ್ಲಿ ಅವಳು ಶರಣೆಯ ಮನೋಭಾವ ತೋರಿಸುತ್ತಾಳೆ. ಭಕ್ತನಿಗೆ ದೇವರ ದಯೆ ದೊರಕದ ಕ್ಷಣವೇ ಅತ್ಯಂತ ವೇದನೆಯ ಕ್ಷಣ. ಏಕೆ ಹೇಳ ಎನ್ನ ಲಿಂಗವೇ, ಆನು ಮಾಡಿದ ತಪ್ಪೇನು? ಅಂದರೆ, ನನ್ನ ಲಿಂಗವೇ, ನೀನೇ ಹೇಳು, ನಾನು ಏನು ತಪ್ಪು ಮಾಡಿದೆನು, ನಾನು ಏಕೆ ಈ ಸ್ಥಿತಿಗೆ ಬಿದ್ದೆನು? ಅವಳು ಇಲ್ಲಿ ತನ್ನ ನಂಬಿಕೆಗೆ ತಾನೇ ಪ್ರಶ್ನೆ ಹಾಕುತ್ತಾಳೆ. ಇದು ಭಕ್ತಿಯ ತೀವ್ರ ಹಂತ. ಅಲ್ಲಿ ಪ್ರಶ್ನೆಯು ಪ್ರಾರ್ಥನೆಯಾಗುತ್ತದೆ. ಸಾಕಲಾಗದೆಂದು ಅಕ್ಕೊತ್ತಿ ನೂಕಿದಡೆ ಅಂದರೆ, ನೀನೇ ನನ್ನನ್ನು ಸಾಕಲಾಗದೆ ಅಕ್ಕಪಕ್ಕಕ್ಕೆ ನೂಕಿದೆಯೇ? ಅವಳು ದೈವದಿಂದ ತಳ್ಳಲ್ಪಟ್ಟಂತೆ ಭಾವಿಸುತ್ತಾಳೆ. ಆದರೆ ಆ ತಳ್ಳುವಿಕೆಯಲ್ಲೂ ಪ್ರೀತಿ ಇದೆ ಎಂಬ ಅರಿವು ಶರಣರಿಗೆ ಇರುತ್ತದೆ. ಏಕೆ ನಾ ನಿಮ್ಮ ಬಿಡುವೆ ಶಂಭು ಜಕ್ಕೇಶ್ವರ? ಇಷ್ಟೆಲ್ಲ ನೋವು ಕೊಟ್ಟರೂ ನಾನು ನಿನ್ನ ಬಿಡಲಾರೆ ಶಂಭು ಜಕ್ಕೇಶ್ವರ. ಇಲ್ಲಿ ಸತ್ಯಕ್ಕ ತಾಯಿ ಹೇಳುವುದೇ, ಭಕ್ತಿ ಎಂದರೆ ಫಲಕ್ಕಾಗಿ ಅಲ್ಲ, ಅದು ನಿರಂತರ ಪ್ರೇಮ. ದೇವರು ಪರೀಕ್ಷಿಸಿದರೂ ಶರಣೆಯು ಹಿಂತಿರುಗುವುದಿಲ್ಲ.
ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಸತ್ಯಕ್ಕನ ಈ ವಚನವು ಆತ್ಮ ಮತ್ತು ದೇವರ ನಡುವಿನ ನೇರ ಸಂಭಾಷಣೆ, ನೋವಿನಲ್ಲಿಯೂ ನಂಬಿಕೆಯನ್ನು ಕಳೆದುಕೊಳ್ಳದ ಶರಣೆಯ ಹೃದಯದ ಧ್ವನಿ. ನಾವು ಈ ಭೂಮಿ ಮೇಲೆ ಜೀವಿಗಳಾಗಿ ಬಂದ ಮೇಲೆ ಯಾಕೆ ಬಂದೆವು, ಆ ಪರಮಶಕ್ತಿ ಯಾವುದು ಅನ್ನುವುದರ ಅರಿವು ಬಂದ ಮೇಲೆ ಇಷ್ಟಲಿಂಗ ಶಿವಯೋಗ ಮೂಲಕ ಸಾಧನೆ ಮಾಡಲು ಆಸಕ್ತಿ ಹೆಚ್ಚುತ್ತದೆ. ಆದರೆ ಸಂಸಾರ, ದೈನಂದಿನ ಜೀವನದ ಕಾರ್ಯಗಳ ಜೊತೆ ಶಿವಯೋಗಕ್ಕೆ, ಸ್ಮರಣೆಗೆ ಸಮಯ ತೆಗೆಯಲು ವಿಫಲರಾಗುತ್ತೇವೆ. ಅದನ್ನೇ ಸತ್ಯಕ್ಕ ಈ ವಚನದಲ್ಲಿ ಹೇಳುತ್ತಿದ್ದಾಳೆ. ಈ ಎಲ್ಲ ಸಂಸಾರ ಬಂಧನ, ಲೋಕದ ಬಂಧನ ಯಾಕೆ ಕೊಟ್ಟಿದ್ದೀಯಾ ಅಂತ ಅವಳ ಪ್ರಶ್ನೆ ಕೇಳಿ, ನನಗೆ ನಿನ್ನ ಬಿಡುವ ಮನಸ್ಸಿಲ್ಲ, ನಿನ್ನನ್ನು ಕೂಡುವ ಆಸೆ ನನ್ನದು, ಆದರೆ ನಾನು ಎಷ್ಟೇ ಕಷ್ಟ ಬಂದರೂ ನಿನ್ನ ಧ್ಯಾನದಲ್ಲಿ ಇರುತ್ತೇನೆ ಎಂದು ಹೇಳುತ್ತಾಳೆ. ಒಂದು ಉದಾಹರಣೆ ನೋಡುವುದಾದರೆ, ಒಂದು ತಾಯಿ ತನ್ನ ಮಗು ನಡೆಯಲು ಕಲಿಯಲು ಪ್ರಯತ್ನಿಸುತ್ತಿದ್ದಾಗ ಅವಳು ಮಗುವನ್ನು ಬಿಟ್ಟು ಕೂಡುತ್ತಾಳೆ. ಮಗು ಬೀಳುತ್ತದೆ, ಅಳುತ್ತದೆ, ಮತ್ತೆ ಎದ್ದು ನಿಂತುಕೊಳ್ಳುತ್ತದೆ. ಮಗು ಅಳುವುದನ್ನು ನೋಡಿ ತಾಯಿಗೆ ದುಃಖವಾಗುತ್ತದೆ. ಆದರೆ ಅವಳು ಓಡಿ ಬಂದು ಎತ್ತಿಕೊಳ್ಳುವುದಿಲ್ಲ, ಏಕೆಂದರೆ ಆ ಬೀಳುವಿಕೆಯಲ್ಲೇ ನಡೆಯುವ ಪಾಠ ಇದೆ. ಸತ್ಯಕ್ಕ ತನ್ನ ನೋವನ್ನು ದೇವರಿಗೆ ಅರ್ಪಿಸುತ್ತಾಳೆ. ದೇವರ ದಯೆ, ಸ್ಮರಣೆ ಇಲ್ಲದ ಜೀವನ ವ್ಯರ್ಥವೆಂದು ಹೇಳುತ್ತಾಳೆ. ಆದರೆ ಅಂತಿಮವಾಗಿ ಅವಳ ಮಾತು ಪ್ರೀತಿಯೆಡೆಗೆ ತಿರುಗುತ್ತದೆ. ಎಷ್ಟೇ ನೋವು ಕೊಟ್ಟರೂ ನಾನು ನಿನ್ನ ಬಿಡಲಾರೆ ಶಂಭುಜಕ್ಕೇಶ್ವರ. ಈ ವಚನವನ್ನ ಮತ್ತೊಮ್ಮೆ ಓದುತ್ತೇನೆ. ಏಕೆನ್ನ ಬಾರದ ಭವಂಗಳಲ್ಲಿ ಬರಿಸಿದೆ, ಏಕೆನ್ನ ಬಾರದ ಭವಂಗಳಲ್ಲಿ ಬರಿಸಿದೆ, ಏಕೆನ್ನ ಘೋರ ಸಂಸಾರದಲ್ಲಿರಿಸಿದೆ, ಏಕೆನಗೆ ಕರುಣಿಸಲೊಲ್ಲದೆ ಕಾಡಿಹೆ, ಏಕೆ ಹೇಳ ಎನ್ನ ಲಿಂಗವೇ, ಆನು ಮಾಡಿದ ತಪ್ಪೇನು, ಸಾಕಲಾಗದೆಂದು ಆಕೊತ್ತಿ ನೂಕಿದಡೆ, ಏಕೆ ನಾ ನಿಮ್ಮ ಬಿಡುವೆ ಶಂಭು ಜಕ್ಕೇಶ್ವರ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.